ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಬ್ದಿ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪುನೀತ್ ರಾಜ್. ಇಂದಿನಿಂದ ನಾವು ಕರ್ನಾಟಕ ದರ್ಶನ ನಿನ್ನೆ ಟಾಪಿಕಲ್ಲಿ ನಾನು ನಿಮಗೆ ಶಾತವಾಹನರ ಮೇಲೆ ಕಂಪ್ಲೀಟ್ ಮಾರ್ಗದರ್ಶನವನ್ನು ನೀಡಿದ್ದೇನೆ. ಅದರ ಜೊತೆಗೆ ನೀವು ಯಾವುದೇ ಎಕ್ಸಾಮ್ಗೆ ತಯಾರಿ ನಡೆಸಿ ಏನೇ ಟಾಪಿಕ್ ಓದಿದ್ರೂ ಸಹ ಅದರದೇ ಆದಂತಹ ಬಹುಮುಖ್ಯ ಪ್ರಶ್ನೆಗಳನ್ನು ನೀವು ಕಂಪಲ್ಸರಿ ಬಿಡಿಸಿರಬೇಕಾಗುತ್ತೆ. ಹಾಗಿದ್ದಲ್ಲಿ ಮಾತ್ರ ನಿಮಗೊಂದು ಸಬ್ಜೆಕ್ಟ್ ವರ್ಡ್ ಸಿಗೋದು ಸ್ನೇಹಿತರೆ. ಇಲ್ಲಾಂದರೆ ಎಕ್ಸಾಮಲ್ಲಿ ಕನ್ಫ್ಯೂಷನ್ ಆಗೋದಕ್ಕೆ ಶುರು ಆಗುತ್ತೆ. ನೀವು ಯಾವುದೇ ಸಬ್ಜೆಕ್ಟ್ ಓದಿ ಅದರದೇ ಆದಂತಹ ಕೆಲವೊಂದು ಪ್ರಶ್ನೆಗಳನ್ನು ಪ್ರೀವಿಯಸ್ ಇಯರ್ ಪ್ರಶ್ನೆಗಳಾಗಿರ್ಬೋದು ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ನೀವು ಸಾಲ್ವ್ ಮಾಡಿದಾಗ ಮಾತ್ರ ಆ ಸಬ್ಜೆಕ್ಟಲ್ಲಿ ಪರ್ಫೆಕ್ಟ್ನೆಸ್ ಬರುತ್ತೆ. ಓಕೆನಾ? ಇವುಗಳ PDFನ್ನು ಸಹ ಅಷ್ಟೇ, ಬಹುಮುಖ್ಯ ಪ್ರಶ್ನೆಗಳ PDFನ್ನು ನಮ್ಮ ಅಬ್ದಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲಲ್ಲಿ ನಾನು PDF ಸಮೇತ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ನಿಮಗೆ ಇಲ್ಲಿ ಈ ವಿಡಿಯೋ ಮುಖಾಂತರ ಅನಾಲಿಸಿಸ್ನ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಶಾತವಾಹನರ ಬಹುಮುಖ್ಯ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ನೋಡ್ತಾ ಬರೋದಾದರೆ ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಶಾತವಾಹನರ ರಾಜಧಾನಿಯಾಗಿರುವ ಪೈಥಾನ್ ಅಥವಾ ಪ್ರತಿಷ್ಠಾನ ಈ ಕೆಳಗಿನ ನದಿ ಯಾವ ನದಿಯ ದಡದ ಮೇಲೆ ನೆಲೆಸಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಯಾಕಂದರೆ ನನ್ನ ಟಾಪಿಕಲ್ಲಿ ನಾನು ಅಂಶಗಳನ್ನು ಯಾವುದನ್ನು ಬಿಟ್ಟಿರ್ತೀನಿ, ಅದು ಪ್ರಶ್ನೆಗಳಲ್ಲಿ ನೀಡಿರ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಶಾತವಾಹನರ ಕ್ಯಾಪಿಟಲ್ ಪೈಥಾನ್ ಅಂತ ಗೊತ್ತು, ಮೂಲತಃ ರಾಜಧಾನಿಯನ್ನು ಸಹ ಹೇಳಿದ್ದೀನಿ, ಮತ್ತು ಅದರ ಎರಡನೇ ರಾಜಧಾನಿಯನ್ನು ಸಹ ನಿನ್ನೆ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನೋಡಿ, ಇಲ್ಲಿ ಗೋದಾವರಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಗೋದಾವರಿ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ನಮಗೆ ತುಂಬ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಗೋದಾವರಿ ಮಹಾರಾಷ್ಟ್ರ ಒಂದು ರಾಜ್ಯದ ಸಹ್ಯಾದ್ರಿ ಬೆಟ್ಟ ಇದೆ ಗೊತ್ತಾ? ಈ ಸಹ್ಯಾದ್ರಿ ಬೆಟ್ಟಗಳಲ್ಲಿರುವ ನಾಸಿಕ್ ಜಿಲ್ಲೆಯಲ್ಲಿ, ಓಕೆ, ನಾಸಿಕ್ ಜಿಲ್ಲೆಯ ತ್ರಯಂಬಕ ಎಂಬಲ್ಲಿ, ಇದು ತುಂಬಾ ಇಂಪಾರ್ಟೆಂಟ್ ಆಪ್ಷನಲ್ಲಿ ನಿಮಗೆ ಡೈರೆಕ್ಟ್ ತ್ರಯಂಬಕ ಅಂತ ಕೊಡ್ತಾರೆ. ಈ ಮಾಹಿತಿಯನ್ನು ನೀವು ತಿಳ್ಕೊಂಡಿರಬೇಕು ಸ್ನೇಹಿತರೆ. ತ್ರಯಂಬಕದಲ್ಲಿ ಉಗಮವಾಗುವಂತಹ ನದಿ ಯಾವುದು ಅಂತ ಕೇಳಿದರೆ ಗೋದಾವರಿ ಆಗಿರುತ್ತೆ. ಇನ್ನು ಅದೇ ರಾಜ್ಯದಲ್ಲೇ ಕೃಷ್ಣ ನದಿನೂ ಸಹ ಉಗಮಗೊಳ್ತದೆ. ಇದ್ರ ಬಗ್ಗೆಯೂ ಸಹ ನೀವು ಮಾಹಿತಿಯನ್ನು ತಿಳ್ಕೊಂಡಿರಬೇಕಾಗುತ್ತೆ. ಈ ಕೃಷ್ಣ ನದಿ ಉಗಮವಾಗೋದು ಎಲ್ಲಿ ಅಂತ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಕೇಳಿದರೆ ಇದನ್ನು ಸೇಮ್ ಮಹಾರಾಷ್ಟ್ರದ ಸಹ್ಯಾದ್ರಿ ಬೆಟ್ಟಗಳಲ್ಲಿರುವಂತಹ ಮಹಾಬಳೇಶ್ವರ, ಇದು ತುಂಬಾ ಇಂಪಾರ್ಟೆಂಟು. ಮಹಾಬಳೇಶ್ವರ ಒಂದು ಗಿರಿಧಾಮದಲ್ಲಿ ಇದು ಉಗಮಗೊಳ್ತದೆ. ಓಕೆ, ಇದನ್ನು ಸಹ ನೀವು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಕಾವೇರಿ ನದಿ ಎಲ್ರಿಗೂ ಸಹ ಗೊತ್ತು, ತಲಕಾವೇರಿಯಲ್ಲಿ ಉಗಮವಾಗುತ್ತೆ. ಇನ್ನು ಮಾಂಡವಿ ನದಿ ಬಗ್ಗೆಯೂ ಸಹ ನೀವು ತಿಳ್ಕೊಬೇಕಾಗುತ್ತೆ. ಈ ಕೃಷ್ಣ ನದಿ ಯಾವ ನದಿಯ ಒಂದು ನಗರ ಯಾವುದು ಕೃಷ್ಣ ನದಿ ದಡದ ಮೇಲೆ ನೆಲೆಸಿದೆ ಅಂತ ಕೇಳಿದರೆ ಈ ವಿಜಯವಾಡ ಅಂತ ನೀವೇನು ಓದಿದಿರಲ್ಲ, ಈ ವಿಜಯವಾಡ ನಗರ ಕೃಷ್ಣ ನದಿಯ ದಡದ ಮೇಲೆ ಇದೆ ಸ್ನೇಹಿತರೆ. ಅದನ್ನು ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ನೀವು. ಇನ್ನು ತಮಿಳುನಾಡಿನ ತಂಜಾವೂರು ಎಲ್ಲರೂ ಸಹ ಓದಿರ್ತೀರ. ಈ ತಂಜಾವೂರು ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿರ್ತೀರ, ಚೋಳರಲ್ಲಿ ಓದಿರ್ತೀರ. ಈ ತಂಜಾವೂರು ಬಂದು ಕಾವೇರಿ ನದಿಯ ದಡದ ಮೇಲೆ ನೆಲೆಸಿದೆ. ಇನ್ನು ಮಾಂಡವಿ ಬಂದು ಈ ಗೋವಾದ ಕ್ಯಾಪಿಟಲ್ ಪಣಜಿ ಅಂತ ಓದ್ತಿರಲ್ಲ, ಈ ಪಣಜಿ ಯಾವ ನದಿಯ ದಡದ ಮೇಲೆ ನೆಲೆಸಿದೆ ಅಂತ ಕೇಳಿದರೆ ಮಾಂಡವಿ ನದಿಯ ದಡದ ಮೇಲೆ ನೆಲೆಸಿರುತ್ತೆ ಸ್ನೇಹಿತರೆ. ಮಾಂಡವಿಗೆ ನಾವು ಕರ್ನಾಟಕದಲ್ಲಿ ಮಹಾದಾಯಿ ಅಂತಲೂ ಸಹ ಕರಿತೀವಿ. ಇದಕ್ಕೆ ದೂದ್ ಸಾಗರ್ ಫಾಲ್ಸ್ ನಿರ್ಮಾಣ ಆಗಿದ್ದು.
ದೂದ್ ಸಾಗರ್ ಫಾಲ್ಸ್ ಅಂದರೆ ಜಲಪಾತ ಯಾವ ನದಿಗೆ ನಿರ್ಮಾಣ ಆಗಿದೆ ಅಂದರೆ ಮಹದಾಯಿ ಅಥವಾ ಮಾಂಡವಿ ನದಿಗೆ ನಿರ್ಮಾಣ ಆಗಿರುತ್ತೆ. ಇಷ್ಟು ಅಂಶಗಳನ್ನು ತಿಳ್ಕೊಂಡಿರ್ಬೇಕಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಈ ನಾನಾಗಢ್ ಶಾಸನವನ್ನು ಹೊರಡಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಒಂದನೇ ಶಾತಕರ್ಣಿಯ ರಾಣಿನ ಅಥವಾ ಸಿಮುಖನ ರಾಣಿನ ಅಥವಾ ಆಲನ ರಾಣಿನ ಅಥವಾ ಗೌತಮಪುತ್ರ ಶಾತಕರ್ಣಿಯ ರಾಣಿ ಅಂತ ಕೇಳಿದ್ದಾರೆ. ನಿನ್ನೆ ಕಾನ್ಸೆಪ್ಟಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ನಾನಾಗಢ್ ಶಾಸನವನ್ನು ನಮಗೆ ಒಂದನೇ ಶಾತಕರ್ಣಿಯ ರಾಣಿಯವರು ಹೊರಡಿಸ್ತಾರೆ. ಇದು ಇವನ ಒಂದು ಯುದ್ಧ ಏನೆಲ್ಲ ಸಾರಿದ್ದಾನೆ, ಎಲ್ಲೆಲ್ಲ ಜಯವನ್ನು ಗಳಿಸಿದ್ದಾನೆ ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದೆ. ಮತ್ತು ಸಿಮುಖನನ್ನು ಒಂದು ಬಿರುದು ಮುಖಾಂತರನೂ ಸಹ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಈ ಶಾಸನದಲ್ಲಿ, ನಾನಾಗಢ್ ಶಾಸನದಲ್ಲಿ. ಇದನ್ನು ಹೊರಡಿಸಿದ್ದು ನಯನಿಕ ಅಥವಾ ನಾಗನಿಕ ಅಂತ ಎಲ್ಲರೂ ಸಹ ನಿನ್ನೆ ಓದಿದ್ದೀರ ಸ್ನೇಹಿತರೆ. ಓಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದಕ್ಕೆ ಸರಿ ಉತ್ತರ ಒಂದನೇ ಶಾತಕರ್ಣಿಯ ರಾಣಿ ಆಗಿರ್ತಾರೆ. ಈ ಸಿಮುಖನ ಮಗನೇ ಈ ಒಂದನೇ ಶಾತಕರ್ಣಿ ಆಗಿರ್ತಾರೆ, ನೆನಪಲ್ಲಿರಬೇಕು. ಮುಂದಿನ ಪ್ರಶ್ನೆ, ಗಾಥಾ ಸಪ್ತಸತಿ ಕೃತಿ ಯಾವ ಭಾಷೆಯಲ್ಲಿದೆ ಅಂತ ಪ್ರಶ್ನೆ ಕೇಳಲಾಗುತ್ತದೆ. ಇದಕ್ಕೆ ಸರಿ ಉತ್ತರ ಬಂದು ಪ್ರಾಕೃತ ಭಾಷೆಯಲ್ಲಿ ಗಾಥಾ ಸಪ್ತಸತಿ ಅನ್ನೋದೊಂದು ಕೃತಿ ಇರುತ್ತೆ. ಇದನ್ನು ರಚಿಸಿದವರು ಆಲ ಆಗಿರ್ತಾರೆ ಸ್ನೇಹಿತರೆ. ನಿನ್ನೆ ಆಲನ 16ನೇ ದೊರೆ ಅಂತ ಹೇಳಿದ್ದೆ, ಅದಕ್ಕೆ ತಪ್ಪುತ್ತರ ಆಗಿರುತ್ತೆ. ಆಲ ಬಂದು ಶಾತವಾಹನರ 17ನೇ ದೊರೆ ಆಗಿರುತ್ತೆ. ಇದೊಂದು ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಅದು ಟೈಪಿಂಗ್ ಮಾಡಬೇಕಾದ್ರೆ ಮಿಸ್ಟೇಕ್ ಆಗಿದೆ. ಓಕೆ, ಈ ಮುಂದಿನ ಪ್ರಶ್ನೆ ಬಂದು ಈ ಕೆಳಗಿನ ಯಾವ ಅರಸನನ್ನು ಸೋಲಿಸಿ ಗೌತಮಪುತ್ರ ಶಾತಕರ್ಣಿಯು ಶಕಾರಿ ಎಂಬ ಬಿರುದನ್ನು ಪಡೆದನು ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇದನ್ನು ಸಹ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಇಲ್ಲಿ ಶಕರ ಅರಸ ನಹಪಾಣನನ್ನು ಸೋಲಿಸಿ ಇವನು ಶಕಾರಿ ಅಥವಾ ಶಿಖಾರಿ ಎಂಬ ಬಿರುದನ್ನು ಪಡೆದಿರ್ತಾನೆ. ಯಾರು? ನಮ್ಮ ಗೌತಮಪುತ್ರ ಶಾತಕರ್ಣಿ ಆಗಿರ್ತಾರೆ. ಇನ್ನು ಇಲ್ಲಿ ನಿಮಗೆ ಈ ಮೂರನೇ ರುದ್ರಸೇನ ಎಂಬ ಅರಸನನ್ನು ಈ ಗುಪ್ತರ ದೊರೆ ಎರಡನೇ ಚಂದ್ರಗುಪ್ತ, ಗುಪ್ತರ ದೊರೆ ಈ ಎರಡನೇ ಚಂದ್ರಗುಪ್ತನು ಈ ಮೂರನೇ ರುದ್ರಸೇನನನ್ನು ಸೋಲಿಸಿ ಇವನು ಸಹ ಅಷ್ಟೇ ಶಕಾರಿ ಎಂಬ ಬಿರುದನ್ನು ಪಡಿತಾನೆ ಸ್ನೇಹಿತರೆ. ಅದನ್ನು ಸಹ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ನಮಗೆ ಈ ಒಂದನೇ ರುದ್ರಧಾಮ ಅಂತ ಬರ್ತಾನೆ, ತುಂಬಾ ಇಂಪಾರ್ಟೆಂಟು. ಈ ಒಂದನೇ ರುದ್ರಧಾಮನ ಸಾಧನೆ ಬಂದು ಏನು, ಈ ಸುದರ್ಶನ ಕೆರೆ ಇರುತ್ತಲ್ಲ ಅದನ್ನು ಮರು ನಿರ್ಮಾಣ ಮಾಡಿದ್ದು ಯಾರು ಅಂತ ಕೇಳ್ತಾರೆ. ಈ ಸುದರ್ಶನ ಕೆರೆಯನ್ನು ಮರು ನಿರ್ಮಾಣ ಮಾಡಿದಂತಹ ದೊರೆ ಬಂದು ಒಂದನೇ ರುದ್ರಧಾಮ ಆಗಿರ್ತಾನೆ, ಅವನು ಶಕರ ಅರಸ ಆಗಿರ್ತಾನೆ ಸ್ನೇಹಿತರೆ. ಇವನೇ ಈ ಸುದರ್ಶನ ಕೆರೆಯನ್ನು ಮರು ನಿರ್ಮಾಣ ಮಾಡಿದ ಅಂತ ತಿಳಿಸಿಕೊಡುವಂತಹ ಶಾಸನ ನಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಕೇಳಲಾಗುತ್ತದೆ. ಜುನಾಗಢ ಶಾಸನ ಅಥವಾ ಅದನ್ನು ಗಿರ್ನಾರ್ ಶಾಸನ ಅಂತ ಕರೀತಾರೆ. ಸುದರ್ಶನ ಕೆರೆಯನ್ನು ಮೊದಲು ಸ್ಟಾರ್ಟ್ ಮಾಡಿದ್ದು ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಇದ್ದಾರಲ್ಲ ಚಂದ್ರಗುಪ್ತ ಮೌರ್ಯ, ಚಂದ್ರಗುಪ್ತ ಮೌರ್ಯ ಇರ್ತಾರಲ್ಲ, ಈ ಚಂದ್ರಗುಪ್ತ ಮೌರ್ಯನ ಸಹೋದರ ಇರ್ತಾನೊಬ್ಬ ಪುಷ್ಯಗುಪ್ತ ಅಂತ. ಪುಷ್ಯಗುಪ್ತ ಈ ಸುದರ್ಶನ ಕೆರೆಯನ್ನು ನಿರ್ಮಾಣ ಮಾಡಿರ್ತಾನೆ ಸ್ನೇಹಿತರೆ. ಇದನ್ನು ಸಹ ಇಂಪಾರ್ಟೆಂಟು. ಇದನ್ನು ನಿರ್ಮಾಣ ಮಾಡಿದ್ದು ಪುಷ್ಯಗುಪ್ತ ಆದರೆ ಇದನ್ನು ಮರು ನಿರ್ಮಾಣ ಮಾಡಿದ್ದು ನಮ್ಮ ಒಂದನೇ ರುದ್ರಧಾಮ ಆಗಿರ್ತಾನೆ, ನೆನಪಲ್ಲೇ ಇರಬೇಕು. ಓಕೆ, ಅದನ್ನು ತಿಳಿಸ್ಕೊಡುವಂತಹ ಶಾಸನ ಜುನಾಗಢದ ಗಿರ್ನಾರ್ ಶಾಸನ ಆಗಿರುತ್ತೆ. ಈತನ ಬಗ್ಗೆನೂ ಅಷ್ಟೇ ಈ ಶಾಸನದಲ್ಲಿ ತಿಳಿಸಿಕೊಡಲಾಗುತ್ತದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಶಾತವಾಹನರು ತಮ್ಮ ಆಳ್ವಿಕೆಯನ್ನು ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಲಾಗುತ್ತೆ. ಯಾಕಂದರೆ ಇತಿಹಾಸ ಅಂತ ಬಂದಾಗ, ಅದರಲ್ಲೂ ಎಸ್ಪೆಷಲಿ ಕರ್ನಾಟಕ ಇತಿಹಾಸ ಅಂತ ಬಂದಾಗ ಹಲವಾರು ಲೇಖಕರು ಬೇರೆ ಬೇರೆ ರೀತಿಯಲ್ಲಿ ಅವರ ಒಂದು ಆಳ್ವಿಕೆಯ ವರ್ಷದ ಅವಧಿಯನ್ನು ನೀಡಿದ್ದಾರೆ. ಹಾಗಾಗಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿರಲಿಲ್ಲ ನಾನು. ಬಟ್ ಯಾವುದಕ್ಕೊಂದು ತಿಳ್ಕೊಂಡಿರಲಿ ಅಂತೇಳಿ ಈ ಪ್ರಶ್ನೆಯನ್ನು ಫ್ರೇಮ್ ಮಾಡಿದ್ದೇನೆ ಇಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಬಂದು ಕ್ರಿಸ್ತಪೂರ್ವ 235ರಿಂದ ಕ್ರಿಸ್ತಶಕ 225. ನೋಡಿ ಇಲ್ಲಿ ಗಮನಿಸಬೇಕು, ಕ್ರಿಸ್ತ ಪೂರ್ವ ಇದೆ, ಇಲ್ಲಿ ಕ್ರಿಸ್ತ ಶಕ ಇದೆ. ಓಕೆನಾ? ಸರಿಯಾದ ಉತ್ತರ ಇದಾಗಿರುತ್ತೆ, ನೆನಪಲ್ಲಿರಬೇಕು ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ. ಓಕೆ, ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಕೆಳಗಿನ ಯಾವ ಬಿರುದನ್ನು ಗೌತಮ ಪುತ್ರ ಶಾತಕರ್ಣಿ ಹೊಂದಿರುವುದಿಲ್ಲ? ಈ ಮೂರು ಸಂಗತಿಗಳು ನಿನ್ನೆ ತಿಳಿಸ್ಕೊಟ್ಟೆ. ಈ ಮೂರು ಯಾವ ಸಂಗತಿಗಳಿಗೆ ಇವರಿಗೆ ಈ ಬಿರುದುಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಸಹ ತಿಳ್ಕೊಟ್ಟಿದ್ದೀನಿ. ಓಕೆ, ಅದನ್ನು ಸಹ ನೆನಪಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ನಹಪಾಣನನ್ನು ಸೋಲಿಸಿ ಈ ಬಿರುದನ್ನು ಪಡಿತಾನೆ ಇವನು. ಮತ್ತು ಇವರು ಮೂರು ಸಮುದ್ರದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿರ್ತಾನೆ. ಹಾಗಾಗಿ ಈ ಬಿರುದು ಬರುತ್ತೆ. ಇನ್ನು ಬ್ರಾಹ್ಮಣರಿಗೆ ಮೊದಲ ಬಾರಿಗೆ ಭೂದಾನ ವ್ಯವಸ್ಥೆ ಕಲ್ಪಿಸಿಕೊಟ್ಟಂತಹ ಅರಸ ಈತ ಆಗಿರ್ತಾನೆ. ಹಾಗಾಗಿ ಇವನು ಏಕಬ್ರಾಹ್ಮಣ ಅಂತ ಕರಿತೀವಿ. ಇವರಿಗೆ ಈ ಬಿರುದು ಇರಲಿಲ್ಲ ಸ್ನೇಹಿತರೆ. ಪರಬ್ರಾಹ್ಮಣ ಎಂಬ ಬಿರುದಿದ್ದು ಮೃಗೇಶವರ್ಮ, ಕದಂಬರ ಮೃಗೇಶವರ್ಮನಿಗೆ ಈ ಬಿರುದು ಹೊಂದಿರ್ತಾನೆ. ಹಾಗಾಗಿ ಇದಕ್ಕೆ ಸರಿ ಉತ್ತರ ಪರಬ್ರಾಹ್ಮಣ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ. ಓಕೆ, ಬೃಹತ್ ಕಥಾ ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದರೆ ಸರ್ವವರ್ಮನ, ಸೋಮದೇವನ, ಗುಣಾಢ್ಯನ, ದೇವನಂದಿನ ಅಂತ ಪ್ರಶ್ನೆ ಕೇಳಲಾಗಿದೆ ಸ್ನೇಹಿತರೆ. ಈ ಬೃಹತ್ ಕಥಾ ಎಂಬ ಕೃತಿಯನ್ನು ಬರೆದಿದ್ದು ಗುಣಾಢ್ಯ ಆಗಿರ್ತಾನೆ. ಇದು ಯಾವ ಭಾಷೆಯಲ್ಲಿದೆ ಅಂತಲೂ ಸಹ ನೆನ್ನೆ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಈ ಪ್ರಶ್ನೆನೇ ಕೇಳೋದು. ಇದೊಂದು ಪೈಶಾಚಿಕ ಭಾಷೆಯಲ್ಲಿರುವಂತಹ ಕೃತಿ ಬೃಹತ್ ಕಥಾ ಆಗಿರುತ್ತೆ. ಇದನ್ನು ಬರೆದಿದ್ದು ಗುಣಾಢ್ಯ ಅವರಾಗಿರ್ತಾರೆ ಸ್ನೇಹಿತರೆ, ಇಂಪಾರ್ಟೆಂಟ್. ಇನ್ನು ನಿನ್ನೆ ಹೇಳಿದೆ ನಿಮಗೆ ಸರ್ವವರ್ಮ ಯಾವ ಕೃತಿಯನ್ನು ಬರೆದಿದ್ದಾನೆ? ಕಾತಂತ್ರ ವ್ಯಾಕರಣ, ಸಂಸ್ಕೃತದ ವ್ಯಾಕರಣ ಆಗಿರುತ್ತೆ ಇದೊಂದು. ಕಾತಂತ್ರ ವ್ಯಾಕರಣ ಬರೆದಿದ್ದು ಸರ್ವವರ್ಮ ಆಗಿರ್ತಾರೆ. ಇನ್ನು ಇಲ್ಲಿ ಇನ್ನೊಂದಿರುವಂತಹ ಆಪ್ಷನ್ನು ಸೋಮದೇವ. ಸೋಮದೇವ ಬರೆದಂತಹ ಕೃತಿ ಕಥಾ ಸರಿತ್ಸಗಾರ. ಕಥಾ ಸರಿತ್ಸಗಾರ ಅನ್ನೋದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ, ನೆನಪಲ್ಲಿರ್ಬೇಕು. ಇನ್ನು ದೇವನಂದಿ ಒಂದು ಆಪ್ಷನ್ ಇದೆ. ಇವರು ಕದಂಬರಲ್ಲಿ ನೋಡ್ತಾ ಬರ್ತೀರಿ. ಏನು ಶಬ್ದಾವತಾರ ಅಂತ ಏನು ಕೃತಿಯನ್ನು ಓದ್ತಿರಲ್ವ ನೀವು? ಈ ಶಬ್ದಾವತಾರ ಎಂಬ ಕೃತಿಯನ್ನು ಬರೆದಿದ್ದು ದೇವನಂದಿಯವರಾಗಿರ್ತಾರೆ. ಇಲ್ಲಿ ನೀವೇನು ಗಂಗಾ ಮನೆತನ ಓದ್ತಿರಲ್ವ, ಆ ಗಂಗಾ ಮನೆತನದಲ್ಲಿ ಈ ಕವಿ ಬರ್ತಾರೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಇವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀಡ್ತೇನೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಅಜಂತಕಾರದಲ್ಲಿರುವ ಗುಹೆಗಳು ಶಾತವಾಹನರ ಕಾಲದ ಚಿತ್ರಗಳನ್ನು ಹೊಂದಿದೆ. ಅಂದರೆ ಯಾವ ಗುಹೆಗಳಲ್ಲಿ ಯಾಕಂದರೆ ಅಜಂತದಲ್ಲಿ ತುಂಬ ಗುಹೆಗಳಿದೆ, ಅದರಲ್ಲಿ ಒಂದೊಂದು ಗುಹೆಗಳಲ್ಲೂ ಒಂದೊಂದು ಮನೆತನದ ಬಗ್ಗೆ ಚಿತ್ರಾಲಯಗಳನ್ನು ಅಲ್ಲಿ ಸ್ಥಾಪಿಸಿದ್ದಾರೆ. ಹಾಗಾದರೆ ಇಲ್ಲಿ ನಮಗೆ ಅಜಂತ ಕಾಲದಲ್ಲಿ ಯಾವ ಗುಹೆಗಳು ಶಾತವಾಹನರ ಕಾಲದ ಚಿತ್ರಗಳನ್ನು ಒಳಗೊಂಡಿದೆ ಅಂದರೆ ಅದ್ರ ಬಗ್ಗೆ ನಿರೂಪಿಸ್ತದೆ ಅಂತ ಕೇಳಿದರೆ 9 ಮತ್ತು 10ನೇ ಗುಹೆಗಳು ಶಾತವಾಹನರ ಬಗ್ಗೆ ನಮಗೆ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ಇದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಥರ ನಿಮಗೆ ಒಂದು 213 ಅಂದರೆ 2 ಮತ್ತು 13 ಒಂದು ಕೋಡ್ ಬರುತ್ತೆ ಇತಿಹಾಸದಲ್ಲಿ. ಏನು ಅಂತ ಹೇಳಿದರೆ, ಏನು ಸಂಗಮ್ ರಾಜ್ಯಗಳು ಅಂತ ಓದ್ತಿರಲ್ವ ನೀವು, ಸಂಗಮ್ ರಾಜ್ಯಗಳು, ಸಂಗಮ್ ಯುಗದಲ್ಲಿ ಬರುವಂತಹ ರಾಜ್ಯಗಳು ಏನು ಓದ್ತೀರಾ, ಚೋಳ, ಚೇರ, ಪಾಂಡ್ಯರ ಬಗ್ಗೆ. ಅವುಗಳ ರಾಜ್ಯದಲ್ಲಿ ಈ ಏನು ಅಶೋಕನ ಶಾಸನಗಳಿರ್ತವೆ ಗೊತ್ತಾ, ಬಂಡೆಗಲ್ಲು ಶಾಸನಗಳು. ಅಶೋಕನ ಬಂಡೆಗಲ್ಲು ಶಾಸನಗಳು 1ರಿಂದ 13 ಇಂಪಾರ್ಟೆಂಟ್. ಏನು ಓದ್ತೀರಾ ನೀವು, ಅದರಲ್ಲಿ 12ನೇ ಬಂಡೆಗಲ್ಲು ಶಾಸನ ನಿನ್ನೆ ಹೇಳಿದೆ ನಿಮಗೆ, ಜೌಗೋಡ್ ಶಾಸನ ಅಂತ, ಅದ್ರ ಬಗ್ಗೆ ಮಾಹಿತಿಯನ್ನು ಹಳೆ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ಥರ 2 ಮತ್ತು 13ನೇ ಬಂಡೆಗಲ್ಲು ಶಾಸನದಲ್ಲಿ ನಮಗೆ ಈ ಸಂಗಮ್ ರಾಜ್ಯಗಳ ಮಾಹಿತಿ ನೀಡಿದ್ದಾರೆ. ಸಂಗಮ್ ರಾಜ್ಯಗಳ ಮಾಹಿತಿ ಅಶೋಕನ ಯಾವ ಶಿಲಾ ಶಾಸನಗಳಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಕೇಳಿದರೆ 213 ಅಂತ ನೆನ್ಪಿಟ್ಕೊಳ್ಳಿ. ಕೋಡ್ ವರ್ಡ್ 2 ಮತ್ತು 13 ಅಂತ ಏನು 213 ನೆನಪಲ್ಲಿರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಶಾತವಾಹನರ ಕಾಲದ ಬಹುದೊಡ್ಡ ಚೈತ್ಯಾಲಯ ಯಾವುದು? ನೋಡಿ, ಇವೆಲ್ಲ ನೀಡಿರುವಂತಹ ಚೈತ್ಯಾಲಯಗಳಾಗಿರ್ತವೆ. ನಾಸಿಕ್ ತುಂಬಾ ಇಂಪಾರ್ಟೆಂಟು, ಕನೇರಿ, ಕಾರ್ಲೆ ಇವೆಲ್ಲ ಒಂದು ಶಾತವಾಹನರ ಕಾಲದ ಚೈತ್ಯಾಲಯಗಳಾಗಿರ್ತವೆ. ಚೈತ್ಯಾಲಯಗಳಂದರೆ ಏನು ನಿಮ್ಮ ನೆನ್ನೆ ಕ್ಲಾಸಲ್ಲಿ ಹೇಳಿದೆ, ಸ್ತೂಪಗಳಂದರೆ ಏನು, ವಿಹಾರಗಳಂದರೆ ಏನು, ಮತ್ತು ಚೈತ್ಯಾಲಯಗಳು ಅಂದರೆ ಏನು ಅಂತ ಡೆಫಿನೇಷನನ್ನು ನಿನ್ನೆ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದೆ ಸ್ನೇಹಿತರೆ. ಮತ್ತೇನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾದರೆ ಇದರಲ್ಲಿ ಶಾತವಾಹನರ ಕಾಲದ ಬಹುದೊಡ್ಡ ಚೈತ್ಯಾಲಯ ಯಾವುದು ಅಂತ ಕೇಳಿದರೆ ಕಾರ್ಲೆ ಆಗಿರುತ್ತೆ. ಇವೆಲ್ಲನೂ ಸಹ ಚೈತ್ಯಾಲಯಗಳಾಗಿರ್ತವೆ. ಬಟ್ಟು ಅತಿ ದೊಡ್ಡದಂತ ಕೇಳಿದರೆ, ಬಿಗ್ ಒನ್ ಅಂತ ಕೇಳಿದರೆ ಅದು ಕಾರ್ಲೆ ಚೈತ್ಯಾಲಯ ಆಗಿರುತ್ತೆ. ಇನ್ನು ಅಮರಾವತಿಯಲ್ಲೂ ಅಷ್ಟೇ ಇವರ ಒಂದು ಸ್ವಲ್ಪ ವಾಸ್ತುಶಿಲ್ಪಗಳ ಕೊಡುಗೆಯೂ ಸಹ ಅಮರಾವತಿಯಲ್ಲಿ ಶಾತವಾಹನರು ನೀಡಿದ್ದಾರೆ ಸ್ನೇಹಿತರೆ. ಅದನ್ನು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಶಾತವಾಹನ ದೊರೆಗಳು ಯಾವ ಧರ್ಮದ ಅನುಯಾಯಿಗಳಾಗಿದ್ದರು ಅಂತ ಪ್ರಶ್ನೆ ಕೇಳಲಾಗುತ್ತದೆ. ಇದಕ್ಕೆ ಸರಿ ಉತ್ತರ ಬಂದು ಇವರೊಂದು ವೈದಿಕ ಧರ್ಮದ ಅನುಯಾಯಿಗಳಾಗಿರ್ತಾರೆ ಸ್ನೇಹಿತರೆ. ಇದನ್ನು ಸಹ ನಮಗೆ ತುಂಬಾ ಇಂಪಾರ್ಟೆಂಟ್. ಬೇರೆ ಬೇರೆ ಧರ್ಮಕ್ಕೂ ಪ್ರೋತ್ಸಾಹ ನೀಡ್ತಾರೆ, ಬಟ್ ಇವರು ಪ್ರಮುಖವಾಗಿ ವೈದಿಕ ಧರ್ಮದ ಅನುಯಾಯಿಗಳಾಗಿರ್ತಾರೆ. ಇನ್ನು ಜೈನ ಧರ್ಮ ಅಂತ ಬಂದಾಗ ನೀವು ಈ ಜೈನ ಧರ್ಮದ ಧರ್ಮಗ್ರಂಥ ತುಂಬ ಬಾರಿ ಪ್ರಶ್ನೆಗಳನ್ನು ಕೇಳಿದರೆ ಏನು ದ್ವಾದಶಾಂಗಗಳಂತ ಕರಿತೀವಿ ಅಲ್ವಾ, ದ್ವಾದಶಾಂಗಗಳು ಇವು ಜೈನ ಧರ್ಮದ ಧರ್ಮಗ್ರಂಥ ಆಗಿರುತ್ತೆ, ಇಂಪಾರ್ಟೆಂಟು. ಇನ್ನು ಬೌದ್ಧ ಧರ್ಮದ ಧರ್ಮಗ್ರಂಥ ಸುತ್ತ ಪೀಠಕಗಳು, ಅಭಿಧಮ್ಮ ಪೀಠಕಗಳು ಮತ್ತು ವಿನಯ ಪೀಠಕ ಅಂತ ಏನು ಓದಿರ್ತೀರಲ್ಲ, ಅವು ಬೌದ್ಧ ಧರ್ಮದ ಗ್ರಂಥ ಆಗಿರುತ್ತೆ, ಅಂದರೆ ತ್ರಿಪೀಠಕಗಳು. ಓಕೆ, ತ್ರಿಪೀಠಕಗಳು ಬೌದ್ಧ ಧರ್ಮದ ಒಂದು ಗ್ರಂಥ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಒಂದು ಬೋಧನೆ ನೀಡಿದ ಭಾಷೆಗಳಿಂದ ಆಗಿರ್ಬೋದು, ಧರ್ಮಗ್ರಂಥಗಳಿಂದ ಆಗಿರ್ಬೋದು, ಎಲ್ಲ ಪ್ರಶ್ನೆಗಳನ್ನು ಸಹ ನಮಗೆ ಎಕ್ಸಾಮಲ್ಲಿ ಕೇಳಲಾಗುತ್ತದೆ.
ನೆಕ್ಸ್ಟು ನಮಗೆ ಈ ಜೈನ ಧರ್ಮ ಅಂತ ಬಂದಾಗ ನೀವು ಬಹುಮುಖ್ಯವಾಗಿ ಏನು ನೆನಪಲ್ಲಿ ಇಟ್ಕೊಂಡಿರ್ಬೇಕಂದ್ರೆ, ಇವರು ನಡೆಸಿದಂತಹ ಎರಡು ಜೈನ ಸಮ್ಮೇಳನಗಳು ಎರಡು ನಡೆಸಿರ್ತಾರೆ, ಅವು ಇಂಪಾರ್ಟೆಂಟು. ಅದೇ ಥರ ಬೌದ್ಧ ಧರ್ಮ ಟೋಟಲ್ 4 ಬೌದ್ಧ ಧರ್ಮದ ಸಮ್ಮೇಳನಗಳನ್ನು ನಡೆಸಿರ್ತಾರೆ, ಅವನು ಸಹ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಜೈನ ಧರ್ಮ ಅಂತ ಬಂದಾಗ ಇಲ್ಲಿ ನಿಮಗೆ ಈ ಜೈನ ಧರ್ಮ ಅಂದರೆ ವರ್ಧಮಾನ ಮಹಾವೀರ ಆಗಿರ್ಬೋದು, ಅವರು ಯಾವ ಭಾಷೆಯಲ್ಲಿ ಬೋಧನೆ ನೀಡಿದ್ದರು, ಬೋಧನೆ ನೀಡಿದ ಭಾಷೆನೂ ಸಹ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ತಾರೆ. ಇವರು ಪ್ರಾಕೃತ ಭಾಷೆಯಲ್ಲಿ ಒಂದು ಬೋಧನೆಯನ್ನು ನೀಡಿರ್ತಾರೆ. ಬೌದ್ಧ ಧರ್ಮದಲ್ಲಿ ಒಂದು ಪಾಲಿ ಭಾಷೆಯಲ್ಲಿ ಒಂದು ಬೋಧನೆಯನ್ನು ನೀಡಿರ್ತಾರೆ ಸ್ನೇಹಿತರೆ. ಇನ್ನು ಇವರಿಗೆ ಈ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತೆ ತ್ರಿರತ್ನಗಳು ಇಂಪಾರ್ಟೆಂಟು. ನಿಮಗೆ ಎಕ್ಸಾಮಲ್ಲಿ ತ್ರಿರತ್ನಗಳು ಯಾರಿಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳಿದರೆ ಜೈನ ಧರ್ಮಕ್ಕೆ. ಅದೇ ಥರ ತ್ರಿಪಿಟಕಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರುತ್ತೆ. ಮತ್ತು ಆರ್ಯ ಸತ್ಯಗಳು ಅಂತ ಬರ್ತವೆ, ಆರ್ಯ ಸತ್ಯಗಳು ಮತ್ತು ಅಷ್ಟಾಂಗ ಮಾರ್ಗಗಳು, ಇವನು ಸಹ ಎಕ್ಸಾಮಲ್ಲಿ ಪ್ರಶ್ನೆ ಆಗಿದೆ. ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗಗಳು ನಮಗೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರುತ್ತೆ ಸ್ನೇಹಿತರೆ, ನೆನಪಲ್ಲಿಟ್ಕೋಬೇಕು. ಅದೇ ಥರ ನಿಮಗೆ ಸುತ್ತ ವಿನಯ ಅಭಿಧಮ್ಮ ಪಿಟಕಗಳ ಡೆಫಿನೇಷನ್ ಸಹ ನೀವು ತಿಳ್ಕೊಂಡಿರಬೇಕಾಗುತ್ತೆ. ಬೌದ್ಧ ಸಮ್ಮೇಳನದ 4 ಸಮ್ಮೇಳನಗಳು ಎಲ್ಲಿ ಜರುಗಿದವು, ಅದರ ಅಧ್ಯಕ್ಷರು ಯಾರು, ಅರಸರು ಯಾರು, ಅದರಲ್ಲಿ ನಡೆದಂತಹ ತೀರ್ಮಾನಗಳನ್ನು ಸಹ ನೀವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ನಿಮಗೆ ಎಕ್ಸಾಮಲ್ಲಿ ಡೈರೆಕ್ಟ್ ಇಷ್ಟೇ ಕೇಳ್ತಾರೆ ನೋಡಿ, ತ್ರಿರತ್ನಗಳು ಈ ಕೆಳಗಿನ ಯಾವ ಒಂದು ಇದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳ್ಬಿಟ್ಟು ಈ 4 ಆಪ್ಷನ್ಸ್ ಇರುತ್ತೆ. ಅದೇ ಥರ ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗಗಳು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಡೈರೆಕ್ಟಾಗಿ ಕೇಳ್ತಾನೆ. ಅದೇ ಥರ ದ್ವಾದಶಾಂಗಗಳು, ತ್ರಿಪಿಟಕಗಳು ಅಂತ ಕೊಟ್ಬಿಟ್ಟು ಈ 4 ಆಪ್ಷನ್ಗಳಿರ್ತವೆ. ಸೊ ನಿಮಗೆ ನೆನಪಲ್ಲಿ ಇರಬೇಕು ಸ್ನೇಹಿತರೆ. ಜೈನ ಧರ್ಮನೇ ಒಂದು ಕಾಲಮ್ ಮಾಡ್ಕೊಳ್ಳಿ, ಬೌದ್ಧ ಧರ್ಮನೇ ಒಂದು ಕಾಲಮ್ ಮಾಡಿಕೊಂಡು ನೋಟ್ ಮಾಡ್ಕೊಂಡಿದ್ರೆ ನಿಮಗೆ ಕನ್ಫ್ಯೂಷನ್ ಆಗೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಉಪರಿಕರ, ಮೇಯ, ಹಿರಣ್ಯಕ ಇವುಗಳು ಏನು ಅಂದರೆ ಶಾತವಾಹನರಿಗೆ ಸಂಬಂಧಪಟ್ಟಂತೆ ಇವು 3 ಅಂಶಗಳು ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಎಲ್ಲರೂ ಸಹ ನೆನ್ನೆ ಓದಿದರೆ ಶಾತವಾಹನರ ಕಾಲದ ಮುಖ್ಯ ತೆರಿಗೆಗಳಿಗೆ ನಾವು ಉಪರಿಕರ, ಮೇಯ, ಹಿರಣ್ಯಕಗಳು ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ಶಾತವಾಹನರ ಕಾಲದ ಮುಖ್ಯ ರಚನೆಗಳು ಅಂತ ಬಂದರೆ ನಿಮ್ಗೆ ಆಲ್ರೆಡಿ ಹೇಳಿದೆ, ಸ್ತೂಪಗಳಾಗಿರ್ಬೋದು, ವಿಹಾರಗಳಾಗಿರ್ಬೋದು, ನಂತರ ಚೈತ್ಯಾಲಯಗಳು, ಇದೇನು ಓದಿದ್ದೀರಾ ಚೈತ್ಯಾಲಯಗಳಾಗಿರ್ಬೋದು ಸ್ನೇಹಿತರೆ. ಇನ್ನು ಇವರ ಕಾಲದ ಪ್ರಮುಖ ಚೈತ್ಯಾಲಯಗಳು ಹಳೆ ಒಂದು ಕ್ವಶನ್ಗಳಲ್ಲಿ ತಿಳಿಸ್ಕೊಡಿದೆ, ಮತ್ತೆ ಹೇಳೋದಿಲ್ಲ. ಇನ್ನು ಶಾತವಾಹನರ ಕಾಲದ ಮುಖ್ಯ ವ್ಯಾಪಾರ ಕೇಂದ್ರಗಳು ಸಹ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮೊದಲನೇದು ನಿಮಗೆ ಅಂದರೆ ಶಾತವಾಹನರ ಕಾಲದ ಮುಖ್ಯ ವ್ಯಾಪಾರ ಕೇಂದ್ರಗಳಿಗೆ ಉದಾಹರಣೆಗಳಂತ ಕೇಳಿದರೆ ಅಮರಾವತಿ ಆಗಿರ್ಬೋದು, ನಂತರ ನಿಮಗೆ ನಾಸಿಕ್, ವೈಜಯಂತಿ, ವೈಜಯಂತಿ ಆಗಿರ್ಬೋದು, ಮತ್ತು ಪೈಥಾನ್, ಇವೆಲ್ಲನೂ ಸಹ ಶಾತವಾಹನರ ಕಾಲದ ಪ್ರಮುಖ ಮುಖ್ಯ ವ್ಯಾಪಾರ ಕೇಂದ್ರಗಳಾಗಿರ್ತವೆ ಸ್ನೇಹಿತರೆ. ಇನ್ನು ಉಪರಿಕಾರ ಅಂದರೆ ಹೆಚ್ಚುವರಿ ತೆರಿಗೆ ಆಗಿರುತ್ತೆ. ತದನಂತರ ನಿಮಗೆ ಮೇಯ ಅಂದರೆ ಧಾನ್ಯ ರೂಪದ ತೆರಿಗೆ ಆಗಿರುತ್ತೆ. ತದನಂತರ ನಿಮಗೆ ಹಿರಣ್ಯಕ ಅಂದರೆ ಒಂದು ನಾಣ್ಯ ರೂಪದ ತೆರಿಗೆಗಳಾಗಿರ್ತವೆ. ತೆರಿಗೆಗಳ ಬಗ್ಗೆ ನಿನ್ನೆ ಕ್ಲಾಸಲ್ಲಿ ತಿಳಿಸ್ಕೊಟ್ಟಿದ್ದೆ, ಮತ್ತೇನು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಶಾತವಾಹನರ ಕೊನೆಯ ದೊರೆ ಅಥವಾ ಕೊನೆಯ ಅರಸ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿ ಉತ್ತರ ಬಂದು ಯಜ್ಞಶ್ರೀ ಶಾತಕರ್ಣಿಯವರು ಶಾತವಾಹನರ ಕಾಲದ ಕೊನೆಯ ಅರಸ ಆಗಿರ್ತಾನೆ ಸ್ನೇಹಿತರೆ. ಇನ್ನು ಈ ಒಂದನೇ ಶಾತಕರ್ಣಿ ಶಾತವಾಹನರ ಕಾಲದ ಪುನರ್ಸ್ಥಾಪಕ ಯಾರು ಅಂತ ಕೇಳಿದರೆ ನಿಮಗೆ ಅದು ಒಂದನೇ ಶಾತಕರ್ಣಿ ಆಗಿರ್ತಾರೆ. ಪ್ರಸಿದ್ಧ ಅರಸ ಅಥವಾ ಪ್ರತಿಷ್ಠಾಪಕ, ಶಾತವಾಹನರ ಪ್ರತಿಷ್ಠಾಪಕ ಯಾರು ಅಂತ ಕೇಳಿದರೆ ಅದಕ್ಕೆ ಗೌತಮ ಪುತ್ರ ಶಾತಕರ್ಣಿ ಆಗಿರ್ತಾರೆ. ಇನ್ನು ಕೊನೆಯ ಅರಸ ಒಂದನೇ ಶಾತಕರ್ಣಿ ಆಗಿರ್ತಾರೆ. ಇನ್ನು ಸ್ಥಾಪಕ ಅಂತ ಕೇಳಿದರೆ ನಿಮಗೆ ಎಲ್ಲರೂ ಸಹ ಗೊತ್ತು, ಸಿಮುಖ. ಸ್ಥಾಪಕ ಬಂದು ಸಿಮುಖ ಆಗಿರ್ತಾರೆ ಸ್ನೇಹಿತರೆ, ನೆನಪಲ್ಲಿರಬೇಕು. ಇನ್ನು ಇವರ ರಾಜ್ಯ ಲಾಂಛನ ಬಂದು ವರುಣ ಆಗಿರುತ್ತೆ. ಪ್ರಾಕೃತ ಭಾಷೆಯಲ್ಲಿ ಇದನ್ನು ವರುಣ ಆಗಿರುತ್ತೆ, ನೆನಪಲ್ಲಿ ಇರಬೇಕಾಗುತ್ತೆ. ಇನ್ನು ಇವರ ರಾಜಧಾನಿಗಳ ಬಗ್ಗೆ ಎಲ್ಲನೂ ಸಹ ಮಾಹಿತಿಯನ್ನು ನೀಡಿದ್ದೇನೆ. ಇಷ್ಟು ಸಹ ಇತಿಹಾಸದ ಅಂದರೆ ಶಾತವಾಹನರ ಕಾಲದ ಒಂದು ಇತಿಹಾಸದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಪ್ರಮುಖವಾಗಿ ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ 12 ಪ್ರಶ್ನೆಗಳ ಮೂಲಕ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಒಂದು ಕ್ಲಾಸ್ ಮೂಲಕನೂ ಸಹ ಇವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾಳೆ ನಾವು ಕ್ಲಾಸಲ್ಲಿ ಕದಂಬರು ಹೇಗೆ ಉಗಮಗೊಂಡಿತು, ಕದಂಬ ಮನೆತನ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಅಪ್ ಟು KAS ಇಂದ ಹಿಡಿದು PCವರೆಗೂ ಎಲ್ಲ ಇನ್ಫಾರ್ಮೇಷನು ಸಹ ಈ ಒಂದು ಕರ್ನಾಟಕ ದರ್ಶನದ ಕ್ಲಾಸಲ್ಲಿ ನಿಮಗೆ ನೀಡ್ತಾ ಬರ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ನಾನು ನಿಮ್ಮ ಪುನೀತ್ ರಾಜ್.